ಸೌಹಾರ್ದತೆ ಬೆಳೆಸಿ ಉಳಿಸಲು ಮಾನವ ಸರಪಳಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ನಗರದ ಸೌಹಾರ್ದ ಕರ್ನಾಟಕ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಸೌಹಾರ್ದತೆ ಬೆಳೆಸಿ ಉಳಿಸಲು ಮಾನವ ಸರಪಳಿಯನ್ನ ರಚನೆ ಮಾಡಲಾಗಿತ್ತು. ಕೆಸಿಡಿ ಸರ್ಕಲ್ದಿಂದ ಜುಬ್ಲಿ ಸರ್ಕಲ್ದವರೆಗೆ ವಿವಿಧ ಕಾಲೇಜಿನ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸೇರಿ ಮಾನವ ಸರಪಳಿಯನ್ನ ರಚಿಸಿ ಈ ಸರಪಳಿಯಲ್ಲಿ ಭಾಗವಹಿಸಿದ್ರು. ಸೌಹಾರ್ದ ಕರ್ನಾಟಕದ ಬಿಐ ಇಳಗೇರವರು ಮಾತನಾಡಿ, ಗಾಂಧೀಜಿಯ ಹುತಾತ್ಮವಾದ ದಿನ ಸೌಹಾರ್ದತೆಯನ್ನ ಉಳಿಸಿ ಬೆಳೆಸುವ ಸಲುವಾಗಿ ಮಾನವ ಸರಪಳಿಯನ್ನ ರಚಿಸಲಾಗಿದೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತರಾದ ಸಿದ್ದನಗೌಡ ಪಾಟೀಲ್ ರವರು ಮಾತನಾಡಿ, ಇಂದು ದೇಶದ ರಾಜ್ಯದ ಕರಾಳ ರಾಜಕಾರಣ ದೇಶದ ಮೌಲ್ಯಗಳನ್ನು ನಾಶ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಹಿರಿಯ ಸಾಹಿತಿ ಪತ್ರಕರ್ತರಾದ ರಂಜಾನ್ ದರ್ಗಾ ಮತ್ತು ಬಸವರಾಜ್ ಸುಳೆಬಾವಿ ಇವರನ್ನ ಮಾತನಾಡಿಸೋಣ ಬನ್ನಿ.
ಕೂಡಿ ಬಾಳುವ ಸಂಸ್ಕೃತಿಯನ್ನು ಬೆಳೆಸೋಣ.
ಬೆಳೆಸೋಣ, ಬೆಳೆಸೋಣ.
ಕೂಡಿ ಬಾಳುವ ಸಂಸ್ಕೃತಿಯನ್ನು ಬೆಳೆಸೋಣ.
ಬೆಳೆಸೋಣ, ಬೆಳೆಸೋಣ.
વૈષ્ણવ જન તો તેને કહીએ જે પીડ પરાઈ જાણે રે. પર દુખે ઉપકાર કરે તોય મન અભિમાન ના આણે રે. વૈષ્ણવ જન તો તેને કહીએ જે પીડ પરા વૈષ્ણવ જન તો તેને કહીએ જે પીડ પરાઈ જાણે રે. પર દુખે ઉપકાર કરે તોય મન અભિમાન ના આણે રે. વૈષ્ણવ જન તો તેને કહીએ જે પીડ પરા
ಇಂದು ದೇಶದ ಮತ್ತು ರಾಜ್ಯದ ಇದು ಕರಾಳ ರಾಜಕಾರಣ, ಇದು ಕೋಮುವಾದಿ ಮತ್ತು ಕಾರ್ಪೊರೇಟ್ವಾದಿ ರಾಜಕಾರಣ ದೇಶದ ಮೌಲ್ಯಗಳನ್ನು ನಾಶ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಇವತ್ತು ಸತ್ಯವನ್ನ ಮರೆಮಾಚಿ ಅಸತ್ಯವನ್ನ ಬಿಂಬಿಸ್ತಾ ಇದ್ದಾರೆ. ಇಲ್ಲಿ ಸತ್ಯದ ಬದಲಾಗಿ ಅಸತ್ಯ ತಾಂಡವವಾಡ್ತಾ ಇದೆ, ವಿಜ್ಞಾನದ ಬದಲಾಗಿ ಅಜ್ಞಾನ ತಾಂಡವವಾಡ್ತಾ ಇದೆ. ಸೊ ಹಾಗೇನೆ ಕ್ರೌರ್ಯ ಶೌರ್ಯ ಅಂತ ಬಿಂಬಿಸಲಾಗ್ತಾ ಇದೆ. ಕ್ರೌರ್ಯ ಯಾವತ್ತು ಶೌರ್ಯ ಆಗಬಾರ್ದು. ಸೊ ಆ ಹಿನ್ನೆಲೆಯಲ್ಲಿ, ಅದೇ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದ ಗಾಂಧಿ, ಅಂಬೇಡ್ಕರ್, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಭಗತ್ ಸಿಂಗ್ ಅಂತವರು ನೂರಾರು ಜನ ಮಾಡಿರ್ತಕ್ಕಂಥ ಹೋರಾಟಗಳನ್ನ ಮರೆಮಾಚಿ ಯಾರು ದೇಶದ್ರೋಹವನ್ನ ಮಾಡಿದ್ರು ಅವ್ರು ಇವತ್ತು ದೇಶ ಪ್ರೇಮಿಗಳಾಗ್ತಾ ಇದ್ದಾರೆ. ಯಾರು ಕ್ರೌರ್ಯದ ಮೂಲಕ ಗಾಂಧೀಜಿ ಅಂತವ್ರನ್ನ ಕೊಂದ್ರು ಅಂಥವ್ರು ಇವತ್ತು ಹೀರೋಗಳಾಗ್ತಾ ಇದ್ದಾರೆ. ಗಾಂಧೀಜಿ ಅಂತ ವ್ಯಕ್ತಿಯನ್ನ ಇವತ್ತು ಖಳನಾಯಕನನ್ನಾಗಿ ಬಿಂಬಿಸಲಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ದೇಶದಾದ್ಯಂತ ಇರ್ತಕ್ಕಂಥ ಜನ ಸೌಹಾರ್ದತೆಯಿಂದ ಬದುಕ್ತಾ ಇದ್ದಾರೆ. ಆದ್ರೆ ಜನ ಸೌಹಾರ್ದತೆಯಿಂದ ಬದುಕಿದ್ರೆ ಅವರಿಗೆ ರಾಜಕಾರಣ ಮಾಡಕ್ಕಾಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದ ಸೌಹಾರ್ದತೆಯನ್ನ ಕದಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಬದಲಾಗಿ ಈ ದೇಶದಲ್ಲಿ ಇವತ್ತಿನ ಗಾಂಧಿ ಹುತಾತ್ಮರಾಗಿರ್ತಕ್ಕಂಥ ಇವತ್ತಿನ ದಿನ ಗಾಂಧಿಯನ್ನ ಸ್ಮರಣೆ ಮಾಡೋದು ಸೌಹಾರ್ದತೆಯ ಕಾರಣಕ್ಕಾಗಿ, ಸಹಬಾಳ್ವೆಯ ಕಾರಣಕ್ಕಾಗಿ ಮತ್ತು ದೇಶದ ಸ್ವಾತಂತ್ರ್ಯದ ಕಾರಣಕ್ಕಾಗಿ ಇವತ್ತು ನಾವು ಈ ಮಾನವ ಸರಪಳಿಯ ಮೂಲಕ ಅವರನ್ನ ಸ್ಮರಿಸ್ತಾ ಇದ್ದೇವೆ. ಇದು ಕೇವಲ ಸ್ಮರಣೆಯಲ್ಲ, ಈ ದೇಶದ, ರಾಜ್ಯದ ಮತ್ತು ಒಟ್ಟು ಸಮಾಜದ ಒಂದು ಸೌಹಾರ್ದ ಬದುಕನ್ನು ರಕ್ಷಣೆ ಮಾಡುವ ಸಲುವಾಗಿ ಈ ದೇಶದ ಯುವಕರು, ಸಾಮಾಜಿಕ ಜನವರ್ಗ ಎಲ್ಲರೂ ಸೇರಿ ಪಣ ತೊರತಕ್ಕಂಥ ದಿನ. ಅದಕ್ಕಾಗಿ ಈ ಕ್ರೌರ್ಯವನ್ನ ಅಳಿಸಿ ಹಾಕಿ ಮಾನವತಾವಾದವನ್ನ, ಸಹಬಾಳ್ವೆಯನ್ನ ಎಲ್ಲ ಜಾತಿ ಧರ್ಮಗಳ ಜನ ಕೂಡಿ ಬಾಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಮತೀಯರು ಬೇರೆ, ಮತಾಂಧರು ಬೇರೆ. ಮತೀಯರು ಕೂಡಿ ಬಾಳ್ತಾ ಇದ್ದಾರೆ, ಸೌಹಾರ್ದದಿಂದಿದ್ದಾರೆ. ಆದ್ರೆ ಮತಾಂಧರು ಈ ಸೌಹಾರ್ದತೆಯನ್ನ ಕದಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ರಾಜಕೀಯ ಕಾರಣಕ್ಕಾಗಿ. ಅದನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ನಾವೆಲ್ಲರೂ ಕೂಡಿ ಈ ರಾಜ್ಯದ ಮತ್ತು ದೇಶದ ಸೌಹಾರ್ದ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಸ್ವಾತಂತ್ರ್ಯ, ಸಮಾನತೆ, ಸೌಹಾರ್ದತೆ, ಸಹಬಾಳ್ವೆ ಇವು ನಮ್ಮ ಮೌಲ್ಯ ಆಗ್ಬೇಕು. ಆ ಮೌಲ್ಯಗಳು ಗಾಂಧೀಜಿಯವರು ಹೇಳಿರ್ತಕ್ಕಂಥ ಮೌಲ್ಯಗಳು. ಅದನ್ನು ಸ್ಮರಿಸೋಕೆ ಇವತ್ತಿನ ಈ ಮಾನವ ಸರಪಣಿ ಒಂದು ಸಂದೇಶವನ್ನ ಈ ಸಮಾಜಕ್ಕೆ ಕೊಡ್ತದೆ ಮತ್ತು ವಿಭಜನಕಾರಿ ಶಕ್ತಿಗಳಿಗೂ ಸಹಿತ ಒಂದು ಸಂದೇಶವನ್ನ ಈ ಮಾನವ ಸರಪಳಿ ಕೊಡ್ತದೆ.
ಕರ್ನಾಟಕ ಸೌಹಾರ್ದ ವೇದಿಕೆ ಅಡಿಯಲ್ಲಿ ಗಾಂಧಿ ಹುತಾತ್ಮ ದಿವಸ ಸರಿಯಾಗಿ 12 ಗಂಟೆಯಿಂದ 12:30ವರೆಗೆ ಮಾನವ ಸರಪಳಿ ಮಾಡಿ ಕರ್ನಾಟಕದಲ್ಲಿ ಸೌಹಾರ್ದ ಸಂಸ್ಕೃತಿ ಬೆಳಿಬೇಕು, ಕೂಡಿ ಬಾಳುವ ಸಂಸ್ಕೃತಿ ಬೆಳಿಬೇಕು ಅನ್ನೋ ದಿಶೆಯಲ್ಲಿ ಮೊನ್ನೆ ಸಮಾವೇಶ, ಈಗ ಮಾನವ ಸರಪಳಿ ಮಾಡ್ತಾ ಇದ್ದೇವೆ. ಆ ಕಾರಣ ಇದರ ಉದ್ದೇಶ ಇಷ್ಟೇ, ಸೌಹಾರ್ದತೆಯನ್ನು ಬೆಳೆಸೋಣ, ಉಳಿಸೋಣ ಅನ್ನುವಂಥ ರೀತಿಯಲ್ಲಿ ಈ ಒಂದು ಮಾನವ ಸರಪಳಿಯ ಉದ್ದೇಶ. ಹೀಗೆ ಸೌಹಾರ್ದ ಸಮಿತಿಯ ಸದಸ್ಯ.
ಮಹಾತ್ಮ ಗಾಂಧೀಜಿಯವರ ಹುತಾತ್ಮರಾದ ಈ ದಿವಸ ಕೋಮು ಸೌಹಾರ್ದತಾ ದಿನಾಚರಣೆ ಅಂಗವಾಗಿ ಇಲ್ಲೆಲ್ಲ ವಿದ್ಯಾರ್ಥಿಗಳು, ಹಿರಿಯರು, ಹಿರಿಯ ನಾಗರಿಕರು ಮತ್ತು ಇತರ ಸಮುದಾಯದ ಮುಖಂಡರು ಸೇರಿ ಕರ್ನಾಟಕದಲ್ಲಿ ಸೌಹಾರ್ದತೆ ನೆಲೆಸುವ ನಿಟ್ಟಿನಲ್ಲಿ ಒಂದು ವಾತಾವರಣ ನಿರ್ಮಾಣ ಮಾಡುವಂತಹ ಅಗತ್ಯತೆ ಇವತ್ತು ಬಹಳ ಇದೆ. ಜಾತಿವಾದ, ಕೋಮುವಾದ ಮೂಲಕ ಜನರನ್ನ ಹತ್ತಿಕ್ಕುವಂತಹ ಕೆಲಸ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಸೌಹಾರ್ದತೆಯನ್ನ ನಿರ್ವಹಣೆ ಮಾಡತಕ್ಕಂತ ಅಗತ್ಯ ಇದೆ ಅಂತ ಅನ್ಕೊಂಡಿದ್ದೀನಿ. ಧಾರವಾಡ ಜಿಲ್ಲೆ ಸೌಹಾರ್ದತೆಯ ತಾಣ ಇದು. ಸಿದ್ಧಾರೂಢರು, ಫಕ್ಕೀರೇಶ್ ಮಠ, ನಾಗಲಿಂಗ ಶಾಸ್ತ್ರಿಗಳು, ಗರಗದ ಮಡಿವಾಳೇಶ್ವರರು, ಕಬೀರ ಸಂತ, ಕರ್ನಾಟಕದ ಕಬೀರ ಅನ್ನಿಸ್ಕೊಂಡಿರ್ತಕ್ಕಂತಹ ಶಿಶುನಾಳ ಶರೀಫರು ಬಾಳಿರತಕ್ಕಂತಹ ಧಾರವಾಡ ಜಿಲ್ಲೆ ಯಾವಾಗಲೂ ಕೂಡ ಕೋಮು ಸೌಹಾರ್ದತೆಯನ್ನ, ಪರಂಪರೆಯನ್ನ ಮೇಂಟೈನ್ ಮಾಡಿಕೊಂಡು ಬಂದಿರತಕ್ಕಂತಹದ್ದು. ಅಂತಹ ನಾಡಿನಲ್ಲಿ ಕೋಮುವಾದ ಬೆಳೆಯದಂತೆ, ಜಾತಿವಾದ ಬೆಳೆಯದಂತೆ, ಕೋಮು ಸಂಘರ್ಷ ಮತ್ತು ಜಾತಿ ಸಂಘರ್ಷಗಳಿಗೆ ಅವಕಾಶ ನೀಡದಂತೆ ನಾವೆಲ್ಲರೂ ಕೂಡಿ ಇವತ್ತು ಮಾನವ ಸರಪಳಿಯನ್ನ ರಚಿಸುವುದರ ಮೂಲಕ ಸೌಹಾರ್ದತೆಯ ವಾತಾವರಣ ನಿರ್ಮಾಣಕ್ಕೆ ಅಡಿಪಾಯ ಹಾಕುವಂತಹ ಕಾಲ ಸನ್ನಿಹಿತವಾಗಿದೆ. ಅಂತಹದರಲ್ಲಿ ಭಾಗವಹಿಸಿರತಕ್ಕಂತಹ ಹಿರಿಯರಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇವತ್ತು ಹುತಾತ್ಮರ ದಿನ. ಫ್ಯಾಸಿಸ್ಟ್ ಶಕ್ತಿಗಳು ಮಹಾತ್ಮ ಗಾಂಧಿಯವರನ್ನ ಗುಂಡಿಕ್ಕಿ ಕೊಂದ ದಿನ. ನಾವು ಇವರಿಗೆಲ್ಲ ಶ್ರದ್ಧಾಂಜಲಿ ಅರ್ಪಿಸುವುದಂದ್ರೆ ಕೋಮುವಾದದ ವಿರುದ್ಧ ಹೋರಾಟ ಮಾಡೋದು, ಕೋಮು ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಸಂಘಟನೆ ಆಗೋದು, ದೇಶದ ಸಮಗ್ರತೆಯನ್ನ ಕಾಪಾಡೋದು, ಎಲ್ಲ ಜನರ ಮಧ್ಯೆ ಭಾವೈಕ್ಯವನ್ನ ಗಟ್ಟಿಗೊಳಿಸೋದು ಮತ್ತೆ ಬೆಳೆಸೋದು ಆಗಿರ್ತದೆ. ನಾವು ಕೇವಲ ಒಂದು ಶ್ರದ್ಧಾಂಜಲಿ ಅಲ್ಲ, ಇದು ನಿಜವಾದ ಶ್ರದ್ಧಾಂಜಲಿ ಅಂದ್ರೆ ಭಾರತದ ಸಂವಿಧಾನದ ರಕ್ಷಣೆ ಮಾಡೋದು, ಪ್ರಜಾಪ್ರಭುತ್ವವನ್ನು ಉಳಿಸೋದು, ಜನರ ಏಕತೆಯನ್ನು ಕಾಪಾಡೋದಲ್ಲ. ಇದು ನಿಜವಾಗಿಯೂ ಕೂಡ ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ಎಲ್ಲ ಹುತಾತ್ಮರಿಗೆ ಅರ್ಪಿಸುವಂತ ನಿಜವಾದ ಶ್ರದ್ಧಾಂಜಲಿ ಅಂತೇಳಿ ನಾನು ತಿಳ್ಕೊಂಡಿದ್ದೆ.
ಇವತ್ತು ದೇಶದೊಳಗಡೆ ಎರಡು ಕೆಲಸ ನಡೀತಾ ಇದೆ. ಒಂದು, ದೇಶದ ಎಲ್ಲ ಜನರನ್ನು ಒಟ್ಟಾಗಿ ತರುವಂತ ಒಂದು ಧಾರೆ ಆದ್ರೆ, ಈ ದೇಶದ ಎಲ್ಲ ಜನರನ್ನ ಧರ್ಮದ ಹೆಸರಿನಲ್ಲಿ, ಭಾಷೆಯ ಹೆಸರಿನಲ್ಲಿ, ಮತದ ಹೆಸರಿನಲ್ಲಿ, ಬೇರೆ ಬೇರೆ ಹೆಸರಿನಲ್ಲಿ ಅವ್ರನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದೆ. ಅಂದ್ರೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಸಮಾಜವನ್ನ ಮುನ್ನಡೆಸುವಂತ, ಸಮಾಜದ ಏಳಿಗೆಯನ್ನು ಬಯಸುವಂತ ಒಂದು ದಾರಿ ಆದ್ರೆ, ಜನರ ರಕ್ತ ಹರಿಸಿ ಅಧಿಕಾರನ ಹಿಡಿತಕ್ಕಂತ ಇನ್ನೊಂದು ಧಾರೆ ಇವತ್ತು ನಮ್ಮೊಳಗಡೆ ಇದೆ. ಇದು ಬರೇ ಸಮಾಜದ ಇದು ಅಲ್ಲ. ಇವತ್ತು ಯಾವುದು ಪ್ರಭುತ್ವ ಅಂತ ನಾವು ಕರೀತೀವೋ, ಪ್ರಭುತ್ವ ಹಿಡ್ಕೊಂಡಂತ ಪ್ರಭುತ್ವ ಇವತ್ತು ಜನರನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದೆ, ಜನರನ್ನ ಬೆಸೆಯುವಂತ ಕೆಲಸ ಮಾಡ್ತಾ ಇಲ್ಲ. ಒಂದು ಪ್ರಭುತ್ವ ಇವತ್ತು ನಮ್ಮ ಸಂವಿಧಾನದ ಪ್ರಕಾರ ಯಾವುದೇ ಒಂದು ಧರ್ಮದ ಪರವಾಗಿ ನಿಲ್ಬಾರ್ದು ಅಂತ ಹೇಳ್ತದೆ. ಆದ್ರೆ ಇವತ್ತು ಪ್ರಭುತ್ವ ಒಂದು ಧರ್ಮದ ಪರವಾಗಿ ಪ್ರಚಾರ ಮಾಡುವಂತದನ್ನ, ಒಂದು ಧರ್ಮದ ಇದನ್ನ ಮಾಡುವಂತ ಕೆಲಸಗಳನ್ನ ಇವತ್ತು ಪ್ರಭುತ್ವವೇ ಮಾಡ್ತಾ ಇರುವಂತದ್ದು ಏನಿದೆಯಲ್ಲ, ಅತ್ಯಂತ ದುರಂತಮಯವಾದಂತ ಒಂದು ಸ್ಥಿತಿ ಇದೆ. ಅಂದ್ರೆ ದೇಶದೊಳಗಡೆ ಸೌಹಾರ್ದತೆ ಮೂಲಕ ನಾವು ಏನನ್ನಾದ್ರೂ ಸಾಧಿಸ್ಬೇಕು, ಆದ್ರೆ ವಿಭಜನೆ ಮೂಲಕ ಏನನ್ನಾದ್ರೂ ಸಾಧಿಸ್ಲಿಕ್ಕೆ ಹೋಗುವಂತ ಪ್ರಯತ್ನ ಇವತ್ತು ಕೋಮುವಾದಿ ಶಕ್ತಿಗಳು ಮಾಡ್ತಾ ಇದ್ದಾವೆ, ಇವತ್ತಿನ ಪ್ರಭುತ್ವ ಮಾಡ್ತಾ ಇದ್ದಾವೆ. ಈ ಎಲ್ಲದರ ಹಿನ್ನೆಲೆ ಒಳಗಡೆ ಜನರನ್ನ ಎಲ್ಲವನ್ನೂ ಅವರ ಎಲ್ಲ ಭೇದಗಳನ್ನು ಮರ್ತ್ಕೊಂಡು ಒಟ್ಟಾಗಿ ಹೋಗ್ಬೇಕಾದಂತ ಒಂದು ಅನಿವಾರ್ಯತೆ ಹಿನ್ನೆಲೆ ಒಳಗಡೆ ನಾವೆಲ್ಲರೂ ಒಟ್ಟಾಗಿರ್ಬೇಕಾದಂತ ಒಂದು ಸೌಹಾರ್ದದಿಂದ ಬದುಕಬೇಕಾಗಿರುವಂತ ಒಂದು ಸಂದೇಶವನ್ನ ಇಟ್ಕೊಂಡು ಇವತ್ತು ಸೌಹಾರ್ದ ಸಮಾವೇಶ ನಡೆದಿದೆ, ಸೌಹಾರ್ದ ಚಳವಳಿ ನಡೆದಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲವನ್ನೂ ಮರೆತುಕೊಂಡು, ಎಲ್ಲ ಭೇದಗಳನ್ನು ಮರೆತುಕೊಂಡು ಇವತ್ತು ದೇಶಕ್ಕಾಗಿ, ಸಮಾಜಕ್ಕಾಗಿ ಒಟ್ಟಾಗಬೇಕಾದಂತ ಒಂದು ಸಂದೇಶವನ್ನ ಈ ವಿಭಜನಾ ಶಕ್ತಿಗಳಿಗೆ, ಕೋಮುವಾದಿ ಶಕ್ತಿಗಳಿಗೆ, ಈ ಪ್ರಭುತ್ವದ ಶಕ್ತಿಗಳಿಗೆ ನಾವು ಕೊಡ್ತಾ ಇದ್ದೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.